ವಿದ್ಯಾರ್ಥಿಗಳೇ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಧ್ಯಾಯ ಹದಿನೈದು ಪಾಯಿಂಟ್ ಒಂದನೇ ಅಭ್ಯಾಸದಲ್ಲಿ ಪ್ರಶ್ನೆ ಐದನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಇಲ್ಲಿ? ವರ್ಗ ಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧ ಗೋಳವನ್ನು ಕೊರೆಯಲಾಗಿದೆ ಅಂತ ಇದೆ. ನೀವು ಹಿಂದಿನ ಲೆಕ್ಕವನ್ನು ನೋಡಿದರೆ, ಅಭ್ಯಾಸ ಮಾಡಿದರೆ ಗೊತ್ತಾಗಿರುತ್ತೆ. ಅಂದರೆ ಹಿಂದಿನ ಲೆಕ್ಕದಲ್ಲಿ ನಾವೇನು ಮಾಡಿದ್ವಿ ಅಂತಂದು ಹೇಳಿದರೆ, ಒಂದು ವರ್ಗ ಘನಾಕೃತಿಯನ್ನು ತಗೊಂಡ್ಬಿಟ್ಟು ಅದರ ಮೇಲ್ಗಡೆ ನಾವು ಅರ್ಧ ಗೋಳವನ್ನು ಇರಿಸಿದ್ವಿ. ಒಂದು ವರ್ಗ ಘನಾಕೃತಿಯನ್ನು ತಗೊಂಡು ಅದರ ಮೇಲೆ ನಾವೇನು ಮಾಡ್ಕೊಂಡಿದ್ವಿ, ಒಂದು ಅರ್ಧ ಗೋಳಾಕೃತಿಯನ್ನು ಪಾದದ ಮೇಲಿಟ್ಕೊಂಡು ಈ ರೀತಿಯಾಗಿ ನಾವು ಇಟ್ಟಿರ್ತಕ್ಕಂಥದ್ದನ್ನು ಹಿಂದಿನ ಲೆಕ್ಕದಲ್ಲಿ ನೋಡಿದ್ದೀವಿ. ಇದೇನಾಗಿದೆ, ಸ್ವಲ್ಪ ಉಲ್ಟಾ ಇದೆ, ಒಳಗಡೆ ಭಾಗದಲ್ಲಿದೆ. ಅಂದರೆ ಘನವನ್ನು ಒಳಭಾಗದಲ್ಲಿ ಕೊರೆದು ಬಿಟ್ಟು ಗೋಳವನ್ನು ಅದರಲ್ಲಿ ಇರಿಸಿರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ವರ್ಗದ ಘನದ ಅಂಚಿನ ಉದ್ದವು ಅರ್ಧ ಗೋಳದ ವ್ಯಾಸ ಎಲ್ಗೆ ಸಮನಾಗಿದ್ದರೆ ನೂತನವಾಗಿ ಉಂಟಾಗಿರ್ತಕ್ಕಂಥ, ಅಂದರೆ ಈ ರೀತಿಯಾಗಿ ಕೊರೆದಾಗ ಉಂಟಾಗಿರ್ತಕ್ಕಂಥ ಘನಾಕೃತಿ ಏನಿದೆಯೋ ಈ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಈಗ ವರ್ಗದ ಘನಾಕೃತಿಯ ಮರದ ವಸ್ತುವಿನ ಇರ್ತಕ್ಕಂಥದ್ರಲ್ಲಿ ಅಂಚಿನ ಉದ್ದ ಅಂದರೆ ಟೋಟಲ್ ಆಗಿರ್ತಕ್ಕಂಥ ಅಂಚಿನ ಉದ್ದವನ್ನು ತಗೊಂಡ್ರೆ ಅರ್ಧ ಗೋಳದ ವ್ಯಾಸಕ್ಕೆ ಸಮನಾಗಿದೆ ಅಂತ ಇದೆ. ಅಂದರೆ ಇಲ್ಲಿ ಮೇಲ್ಗಡೆ ನಾವು ತಗೊಳ್ಳೋದಾದರೆ ಉದಾಹರಣೆಗೆ ಇದು ಇಲ್ಲಿದ್ದ ಇಲ್ಲಿಗಿರ್ತಕ್ಕಂಥದ್ದು, ಅಂದರೆ ಟೋಟಲ್ ಆಗಿ ಈ ಟೋಟಲ್ ಇರ್ತಕ್ಕಂಥದ್ದು ಏನಿದೆಯೋ ಇದು ನಮ್ಮದು ಯಾವುದಿರ್ತಕ್ಕಂಥದ್ದು, ಎಲ್ ಉದ್ದ ಇರ್ತಕ್ಕಂಥದ್ದು. ಈ ಎಲ್ ಉದ್ದ ಇದ್ದರೆ ಅರ್ಧ ಗೋಳನೂ ಕೂಡ ಏನಾಗಿರುತ್ತೆ ಹಾಗಾದರೆ ಎಲ್ ಆಗಿರುತ್ತೆ. ಅಂದರೆ ವರ್ಗದ ಅಂಚಿನ ಉದ್ದ ಮತ್ತು ಅರ್ಧ ಗೋಳದ ವ್ಯಾಸ ಎರಡೂ ಕೂಡ ಒಂದೇ ಆಗಿದೆ. ಅಂದರೆ ಸಮನಾಗಿದ್ದರೆ ನೂತನವಾಗಿ ಉಂಟಾಗಿರ್ತಕ್ಕಂಥ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಈ ಒಟ್ಟು ವಿಸ್ತೀರ್ಣ ಕಂಡುಹಿಡಿಯೋದಕ್ಕೆ ನಮಗೆ ವರ್ಗದ ವಿಸ್ತೀರ್ಣ ಮತ್ತು ಅರ್ಧ ಗೋಳದ ವಿಸ್ತೀರ್ಣವನ್ನು ತಗೊಳ್ಳೋಣ. ಎರಡರಲ್ಲಿ ನಾವು ಪಾದದ ವಿಸ್ತೀರ್ಣವನ್ನು ಕಳಿಬೇಕಾಗತ್ತೆ. ಯಾಕೆ ಅಂತಂದು ಹೇಳಿದರೆ ಇದು ಪೂರ್ತಿಯಾಗಿ ಈ ಆರು ಬಾವುಗಳಿರ್ತಕ್ಕಂಥದ್ದು, ಆರು ಮುಖಗಳಲ್ಲಿರ್ತಕ್ಕಂಥದ್ರಲ್ಲಿ ಒಂದು ಮುಖವನ್ನು ಪೂರ್ತಿಯಾಗಿ ಅರ್ಧ ಗೋಳ ಆವರಿಸಿಕೊಂಡಿದೆ. ಆದ್ದರಿಂದ ನಾವು ಇದನ್ನು ಕಳೆದ ಬಿಟ್ಟು ಉಳಿದಿರ್ತಕ್ಕಂಥ ವಿಸ್ತೀರ್ಣವನ್ನು ಲೆಕ್ಕ ಹಾಕಬೇಕಾಗುತ್ತೆ. ಅಲ್ಲಿಗೆ ನಮಗೆ ಇಲ್ಲಿ ಗೊತ್ತಾಗುತ್ತೆ ನಿಮ್ಮದು ಅರ್ಧ ಗೋಳದ ವ್ಯಾಸ ಮತ್ತು ವರ್ಗ ಬಾವಿನ ಅಂಚು. ಇದನ್ನು ಸ್ವಲ್ಪ ತೆಗೆದು ಬಿಡ್ತೀನಿ ನಾನು.
ಇಲ್ಲಿ ನಾವು ಬರ್ಕೊಂಡ್ರೆ ಏನು ಬರ್ಕೋಬೋದು? ಅರ್ಧ ಗೋಳದ ವ್ಯಾಸ is equal to ವರ್ಗದ ಬಾಹುವಿನ ಉದ್ದ, ಎರಡೂ ಕೂಡ ಒಂದೇ ಆಗಿದೆ. ಅಂದರೆ ಅಲ್ಲಿಗೆ ಅರ್ಧ ಗೋಳದ ವ್ಯಾಸ is equal to ವರ್ಗದ ಬಾಹುವಿನ ಅಂಚಿನ ಉದ್ದ ಎಷ್ಟಿರ್ತಕ್ಕಂಥದ್ದು? ಎಲ್ ಆಗಿರ್ತಕ್ಕಂಥದ್ದು. ಆಗಿದ್ಮೇಲೆ ವ್ಯಾಸ ಇರ್ತಕ್ಕಂಥದ್ದು ಎಷ್ಟಿದೆ ನಮ್ಮದು? ಎಲ್ ಇದೆ. ಎಲ್ ಆಗಿದ್ದರೆ ತ್ರಿಜ್ಯ ಏನಾಗುತ್ತೆ ಹಾಗಾದರೆ? ತ್ರಿಜ್ಯ is equal to L by two ಆಗುತ್ತೆ. ಅಲ್ಲಿಗೆ ನಮಗೆ ವ್ಯಾಸ ಮತ್ತು ತ್ರಿಜ್ಯ ಸಿಕ್ತು. ಈಗ ಬಾಹುವಿನ ಅಳತೆ ಎಲ್ ಅಂತ ಗೊತ್ತಾಗಿದೆ. ಹಾಗಿದ್ರೆ ನಾವು ಉಳಿದಿರ್ತಕ್ಕಂಥ ಒಟ್ಟು ಘನಾಕೃತಿಯ ವಿಸ್ತೀರ್ಣವನ್ನು ತಗೊಳ್ಳೋದಾದರೆ ಒಟ್ಟು ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣದಲ್ಲಿ ಏನಾಗಿದೆ? ಅರ್ಧ ಗೋಳದ ಪಾದದ ವಿಸ್ತೀರ್ಣವು ಸೇರುವುದಿಲ್ಲ. ಯಾಕೆ ಅಂತಂದು ಹೇಳಿದ್ರೆ ಅದನ್ನು ಬರ್ಕೋಬೇಕು ನಾವು, ಸೇರುವುದಿಲ್ಲ. ಹಂಗಿದ್ಮೇಲೆ ನಮ್ಮದು ಲೆಕ್ಕಾಚಾರ ಕರೆಕ್ಟ್ ಆಗುತ್ತೆ. ಹಾಗಾದರೆ ಉಳಿದಿರ್ತಕ್ಕಂಥ ಘನಾಕೃತಿಯ ವಿಸ್ತೀರ್ಣ ಏನಾಗುತ್ತೆ? ಉಳಿದಿರುವ ಘನಾಕೃತಿಯ ವಿಸ್ತೀರ್ಣ is equal to ಯಾವುದು ಸಿಗುತ್ತೆ ನಮಗೆ? ಘನದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ವಿಸ್ತೀರ್ಣ ಮೈನಸ್ ಅರ್ಧ ಗೋಳದ ಪಾದದ ವಿಸ್ತೀರ್ಣ. ಅಲ್ಲಿ ಕಳೆದ್ರೆ ನಮಗೆ ಟೋಟಲ್ ಆಗಿರ್ತಕ್ಕಂಥ ವಿಸ್ತೀರ್ಣ ಸಿಗುತ್ತೆ. ಈಗ ಘನದ ವಿಸ್ತೀರ್ಣವನ್ನು ನಾವು ತಗೊಳ್ಳೋದಾದರೆ ಘನದ ವಿಸ್ತೀರ್ಣ ಏನಿದೆ ನಮ್ಮದು? ಆರು ಇಂಟು ಬಾಹು ಸ್ಕ್ವಯರ್ ಅಥವಾ ಆರು ಎ ಸ್ಕ್ವಯರ್ ಅಂತ ತಗೋಬೋದು, ಪ್ಲಸ್ ಅರ್ಧ ಗೋಳದ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವಯರ್, ಅರ್ಧ ಗೋಳದ ಪಾದದ ವಿಸ್ತೀರ್ಣ pi r square is equal to ಆರು ಇಂಟು ಬಾಹು ಏನಿದೆ ನಮ್ಮದು ಎಲ್, ಎಲ್ ಸ್ಕ್ವಯರ್. ಹಾಗೆಯೇ ಎರಡು ಪೈ ಆರ್ ಸ್ಕ್ವಯರ್ನಲ್ಲಿ ಪೈ ಆರ್ ಸ್ಕ್ವಯರ್ ಕಳೆದು ಬಿಟ್ಟರೆ ಪೈ ಆರ್ ಸ್ಕ್ವಯರ್ ಉಳೀತು. ಅಲ್ಲಿಗೆ ಆರು ಎಲ್ ಸ್ಕ್ವಯರ್ ಪ್ಲಸ್ ಪೈ ಆರ್ ಬೆಲೆ ಇಲ್ಲಿಂದ ತೊಗೊಂಡಿದ್ದೀವಿ, ಎಲ್ ಎಲ್ ಬೈ ಟು ಅಂತಕ್ಕಂಥದ್ದು ತ್ರಿಜ್ಯದ ಬೆಲೆ. ಅಲ್ಲಿಗೆ L by two whole square ಆಯಿತು. ಆರು ಎಲ್ ಸ್ಕ್ವಯರ್ ಪೈ ಅಲ್ಲಿಗೆ ಏನು ಬರುತ್ತೆ ನಮ್ಮದು ಎಲ್ ಸ್ಕ್ವಯರ್ ಎರಡೆರಡಲೆ ನಾಲ್ಕಾಯಿತು. ಉಳಿದಿರ್ತಕ್ಕಂಥದ್ದು six L square pi L square by four ಆಯಿತು. Is equal to ನಾಲ್ಕನ್ನು ನಾವು ಲಾಸ ತಗೊಂಡ್ರೆ ಅಲ್ಲಿಗೆ ಏನಾಗುತ್ತೆ six L square into four plus five L square into one divided by four is equal to ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು L square plus five L square into one ಅಂದರೆ five L square divided by four ಆಯಿತು. ಈಗ ಇದರಲ್ಲಿ ನಾವು ಎಲ್ ಸ್ಕ್ವಯರನ್ನು ಕಾಮನ್ ತೆಗಿಬೋದು. L square divided by four common ತೆಗೆದ್ರೆ ಏನು ಉಳಿಯುತ್ತೆ ನಮಗೆ? ಇಪ್ಪತ್ತ್ನಾಲ್ಕು ಪ್ಲಸ್ ಪೈ. ಇದು ಚದುರ ಮಾನಗಳು ಅಂದರೆ ಒಟ್ಟು ಘನಾಕೃತಿಯ ಒಟ್ಟು ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ is equal to ಏನು ಬರುತ್ತೆ ನಮ್ಮದು L square by four into twenty four plus five ಚದುರ ಮಾನಗಳು. ಇದೆಷ್ಟು ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಭಾಳ ಮುಖ್ಯವಾಗಿರ್ತಕ್ಕಂಥ ಲೆಕ್ಕ, ಭಾಳ ಈಸಿ ಇರ್ತಕ್ಕಂಥದ್ದು. ಅಂದರೆ ಫಸ್ಟ್ ಚಿತ್ರವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಭಾಳ ಈಸಿಯಾಗಿ ಲೆಕ್ಕ ಮಾಡೋದಕ್ಕೆ ಬರುತ್ತೆ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.